ನಮ್ಮ ಮೂಡ್ ಯಾಕೆ ಇದ್ದಕ್ಕಿದ್ದಾಕೆ ಬದಲಾಗುತ್ತೆ ಅಥವಾ ಒಂದು ಪುಟ್ಟ ಬೀಜ ಹೇಗೆ ಅಷ್ಟು ದೊಡ್ಡ ಮರವಾಗಿ ಬೆಳೆಯುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ವೆಲ್, ಇದ್ರ ಹಿಂದೆಲ್ಲ ಇರೋದು ನಮ್ಮ ದೇಹದೊಳಗೆ ಕೆಲಸ ಮಾಡುವ ಸೀಕ್ರೆಟ್ ಮೆಸೆಂಜರ್ಗಳು. ಅವೇ ಹಾರ್ಮೋನ್ಗಳು. ಇವು ನಮ್ಮ ದೇಹದ ಪ್ರತಿಯೊಂದು ಕ್ರಿಯೆಯನ್ನು ಕಂಟ್ರೋಲ್ ಮಾಡುವ ಒಂದು ಅದೃಶ್ಯ ಶಕ್ತಿ ಇದ್ದ ಹಾಗೆ. ಸರಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಈ ಹಾರ್ಮೋನುಗಳ ರಹಸ್ಯ ಜಗತ್ತನ್ನು ಒಟ್ಟಿಗೆ ಸೇರಿ ನೋಡೋಣ. ಮೊದಲು ಹಾರ್ಮೋನುಗಳು ಅಂದ್ರೇನು ಅಂತ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಪ್ರಾಣಿಗಳಲ್ಲಿ ಮತ್ತೆ ಸಸ್ಯಗಳಲ್ಲಿ ಇವು ಹೇಗೆ ಬೇರೆ ಬೇರೆ ತರಹದ ಮ್ಯಾಜಿಕ್ ಮಾಡ್ತವೆ ಅಂತ ನೋಡೋಣ. ಹಾಗೆ ಕೊನೆಗೆ ಈ ಚಿಕ್ಕ ರಾಸಾಯನಿಕಗಳು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನ ಒಟ್ಟಾಗಿ ತಿಳ್ಕೊಳ್ಳೋಣ. ನಮ್ಮ ಇವತ್ತಿನ ಎಲ್ಲ ಮಾಹಿತಿ ಈ ಒಂದು ಟೇಬಲ್ನಿಂದ ಬಂದಿರೋದು. ಹೌದು, ನೋಡಕ್ಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸ್ಬಹುದು, ಆದ್ರೆ ಚಿಂತೆ ಮಾಡ್ಬೇಡಿ. ಇದರಲ್ಲಿರೋ ಪ್ರತಿಯೊಂದು ಪಾಯಿಂಟನ್ನೂ ನಾವು ಒಟ್ಟಿಗೆ ಸೇರಿ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ನಮ್ಮ ಪಯಣ ಶುರು ಮಾಡೋಣ ಅಲ್ವಾ? ಎಲ್ಲದಕ್ಕಿಂತ ಮೊದಲು ಈ ಹಾರ್ಮೋನ್ಗಳು ಅಂದ್ರೆ ನಿಖರವಾಗಿ ಏನು, ಅವು ನಮ್ಮ ದೇಹದೊಳಗೆ ಹೇಗೆ ಕೆಲಸ ಮಾಡ್ತವೆ ಅನ್ನೋ ಸಿಂಪಲ್ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಮೊದಲು ಉತ್ತರ ಕಂಡುಹಿಡಿಯೋಣ. ಹಾರ್ಮೋನ್ಗಳನ್ನ ನಮ್ಮ ದೇಹದ ಪೋಸ್ಟ್ಮ್ಯಾನ್ ಅಂತ ಅಂದ್ಕೋಬೋದು. ಅಂದ್ರೆ ನೋಡಿ, ಮೆದುಳಿನಂತಹ ಒಂದು ಜಾಗದಿಂದ ಇವೊಂದು ಲೆಟರ್ ತಗೊಂಡು ರಕ್ತದ ಮೂಲಕ ಇಡೀ ದೇಹ ಸುತ್ತಿ ಕೈಕಾಲು ಅಥವಾ ಹೊಟ್ಟೆ ಅಂತಹ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಹೀಗ್ ಮಾಡು, ಹಾಗ್ ಮಾಡು ಅಂತ ಸಂದೇಶ ತಲುಪಿಸ್ತವೆ. ಸಿಂಪಲ್ ಅಲ್ವಾ? ನಾವು ಸಂದೇಶವಾಹಕರು ಅಂತ ಹೇಳಿದ್ವಲ್ಲ, ಹಾಗಾದ್ರೆ ಮನುಷ್ಯರು ಮತ್ತು ಪ್ರಾಣಿಗಳಲ್ಲಿ ಈ ಮೆಸೇಜ್ಗಳು ಏನ್ ಹೇಳುತ್ತವೆ? ಬನ್ನಿ, ನಮ್ಮ ದೇಹವನ್ನೇ ಒಂದು ಉದಾಹರಣೆಯಾಗಿ ತಗೊಂಡು ನಮ್ಮ ಜೀವನವನ್ನು ಕಂಟ್ರೋಲ್ ಮಾಡುವ ಕೆಲವು ಇಂಪಾರ್ಟೆಂಟ್ ಹಾರ್ಮೋನ್ಗಳ ಬಗ್ಗೆ ತಿಳಿಯೋಣ. ಈ ಟೇಬಲ್ ನೋಡಿ, ಇದು ನಮ್ಮ ಬಾಡಿಯ ಕಂಟ್ರೋಲ್ ಪ್ಯಾನಲ್ ಇದ್ದ ಹಾಗೆ. ಎಡಭಾಗದಲ್ಲಿ ಹಾರ್ಮೋನಿನ ಹೆಸರು, ಮಧ್ಯದಲ್ಲಿ ಅದನ್ನು ಉತ್ಪಾದನೆ ಮಾಡುವ ಗ್ರಂಥಿ ಮತ್ತು ಬಲಭಾಗದಲ್ಲಿ ಅದರ ಕೆಲಸ. ಉದಾಹರಣೆಗೆ, ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಅನ್ನು ಬಿಡುಗಡೆ ಮಾಡಿದ್ರೆ ನಮ್ಮ ಚಯಾಪಚಯ ಕ್ರಿಯೆ ಅಂದ್ರೆ ಮೆಟಬಾಲಿಸಂ ಸ್ಪೀಡ್ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು ಸ್ಪೆಸಿಫಿಕ್ ಜಾಬ್ ಇದೆ. ಇಲ್ಲಿ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಇನ್ಸುಲಿನ್ ಮತ್ತು ಅಡ್ರಿನಾಲಿನ್ ಇವೆರಡು ಹಾರ್ಮೋನುಗಳೇ ಆದರೂ ಅವುಗಳ ಕೆಲಸದಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಇನ್ಸುಲಿನ್ ಒಬ್ಬ ಮ್ಯಾನೇಜರ್ ತರ ಎಲ್ಲವನ್ನೂ ಶಾಂತವಾಗಿ ದಿನನಿತ್ಯದ ಕೆಲಸಗಳನ್ನು ನಿರ್ವಹಿಸುತ್ತೆ. ಆದ್ರೆ ಅಡ್ರಿನಾಲಿನ್ ಒಬ್ಬ ಎಮರ್ಜೆನ್ಸಿ ರೆಸ್ಪಾಂಡರ್ ಇದ್ದಾಗೆ, ಏನಾದ್ರೂ ಅಪಾಯ ಬಂದಾಗ ನಮ್ಮನ್ನು ಫೈಟ್ ಅಥವಾ ಫ್ಲೈಟ್ ಮೋಡ್ಗೆ ತಕ್ಷಣ ಸ್ವಿಚ್ ಮಾಡುತ್ತೆ. ಈಗ ಥೈರಾಕ್ಸಿನ್ ಬಗ್ಗೆ ಮಾತಾಡೋಣ. ಇದನ್ನ ನಮ್ಮ ದೇಹದ ಮೆಟಬಾಲಿಸಂನ ಮಾಸ್ಟರ್ ಅಂತ ಕರಿಬಹುದು. ಅಂದ್ರೆ ನಾವು ತಿಂದ ಆಹಾರ ಎಷ್ಟು ಬೇಗ ಶಕ್ತಿಯಾಗಿ ಬದಲಾಗ್ಬೇಕು ಅನ್ನೋದನ್ನ ಇದೇ ಡಿಸೈಡ್ ಮಾಡುತ್ತೆ. ನಮ್ಮ ದೇಹದ ಎನರ್ಜಿ ಲೆವೆಲ್ನ ಕೀಲಿಕೈ ಇದ್ರಲ್ಲೇ ಇದೆ.
ಪ್ರಾಣಿಗಳ ಕಥೆ ನೋಡಿದ್ವಿ. ಹಾಗಾದ್ರೆ ಗಿಡಮರಗಳ ಕಥೆ ಏನು? ಅವಕ್ಕೂ ಹಾರ್ಮೋನ್ಗಳು ಇವೆಯಾ? ಖಂಡಿತ ಇವೆ, ಆದ್ರೆ ಅವುಗಳ ಕೆಲಸವೇ ಬೇರೆ. ಬನ್ನಿ, ಸಸ್ಯಗಳ ಬೆಳವಣಿಗೆಯ ಹಿಂದಿನ ಅಸಲಿ ವಾಸ್ತುಶಿಲ್ಪಿಗಳಾದ ಈ ಹಾರ್ಮೋನ್ಗಳ ಬಗ್ಗೆ ತಿಳಿಯೋಣ. ಪ್ರಾಣಿಗಳಲ್ಲಿ ಹಾರ್ಮೋನುಗಳು ದೇಹದ ಕ್ರಿಯೆಗಳನ್ನು ನೋಡ್ಕೊಂಡ್ರೆ, ಸಸ್ಯಗಳಲ್ಲಿ ಅವುಗಳ ಮೇನ್ ಕೆಲ್ಸವೇ ಬೆಳವಣಿಗೆಯನ್ನು ಕಂಟ್ರೋಲ್ ಮಾಡೋದು. ಇಲ್ಲಿ ಆಕ್ಸಿನ್ ಮತ್ತು ಗಿಬ್ಬರೆಲಿನ್ ಬೆಳವಣಿಗೆಗೆ ಗೋ ಅಂದ್ರೆ ಆಬ್ಸಿಸಿಕ್ ಆಮ್ಲ ಸ್ಟಾಪ್ ಅಂತ ಹೇಳುತ್ತೆ. ಸಸ್ಯದ ಜೀವನದಲ್ಲಿ ಇದೊಂದು ಅದ್ಭುತ ಬ್ಯಾಲೆನ್ಸಿಂಗ್ ಆಕ್ಟ್ ಅಲ್ವಾ? ಇದನ್ನ ಹೀಗಂದ್ಕೊಳ್ಳಿ: ಆಕ್ಸಿನ್ ಬೆಳವಣಿಗೆಗೆ ಹಸಿರು ನಿಶಾನೆ ತೋರಿದರೆ ಅಬ್ಸಿಸಿಕ್ ಆಮ್ಲ ಕೆಂಪು ನಿಶಾನೆಯಂತೆ. ಆಕ್ಸಿನ್ ಗಿಡದ ಕಾಂಡವನ್ನು ಉದ್ದವಾಡಿಸಿದರೆ ಅಬ್ಸಿಸಿಕ್ ಆಮ್ಲ ಕಷ್ಟದ ಪರಿಸ್ಥಿತಿಗಳಲ್ಲಿ, ಅಂದ್ರೆ ನೀರಿನ ಕೊರತೆ ಇದ್ದಾಗ, ಬೆಳವಣಿಗೆಯನ್ನು ನಿಲ್ಲಿಸಿ ಗಿಡವನ್ನು ರಕ್ಷಿಸ್ತದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಹಾರ್ಮೋನ್ ಇದೆ, ಸೈಟೋಕೈನಿನ್. ಇದರ ಕೆಲಸವೇ ಕೋಶಗಳನ್ನು ವಿಭಜಿಸುವುದು. ಅಂದ್ರೆ ಒಂದನ್ನು ಎರಡು ಮಾಡೋದು, ಎರಡನ್ನು ನಾಲ್ಕು ಮಾಡೋದು, ಹೀಗೆ. ಇದೇ ಕಾರಣಕ್ಕೆ ಹಣ್ಣು ಮತ್ತು ಬೀಜಗಳಂತಹ ಫಾಸ್ಟಾಗಿ ಬೆಳೆಯುವ ಜಾಗದಲ್ಲಿ ಇದು ತುಂಬಾನೇ ಜಾಸ್ತಿ ಇರುತ್ತೆ. ಓಕೆ, ಹಾರ್ಮೋನುಗಳು ಬೆಳವಣಿಗೆಯನ್ನು ಕಂಟ್ರೋಲ್ ಮಾಡ್ತವೆ ಅಂತ ಗೊತ್ತಾಯ್ತು. ಆದ್ರೆ ಒಂದು ಗಿಡ ಬೆಳಕು ಎಲ್ಲಿದೆಯೋ ಆ ಕಡೆಗೆ ಬಾಗೋದು ಹೇಗೆ? ಅಥವಾ ಬೇರುಗಳು ನೀರಿರೋ ಕಡೆಗೆ ಚಲಿಸೋದು ಹೇಗೆ? ಹ್ಮ್, ಈ ಚಲನೆಗಳ ಹಿಂದಿನ ರಹಸ್ಯವೇ ಅನುಚಲನೆ ಅಥವಾ ಟ್ರಾಪಿಕ್ ಮೂವ್ಮೆಂಟ್ಸ್. ಗಿಡಗಳು ಒಂದೇ ಜಾಗದಲ್ಲಿ ಸುಮ್ಮನೆ ನಿಂತಿರ್ತವೆ ಅಂತ ನಾವ್ ಅನ್ಕೋತೀವಿ. ಆದ್ರೆ ಸತ್ಯವಂದ್ರೆ ಅವು ಸದಾ ಚಲನೆಯಲ್ಲಿರ್ತವೆ. ಅವು ಬೆಳಕಿಗೆ, ನೀರಿಗೆ, ಗುರುತ್ವಾಕರ್ಷಣೆಗೆ ಪ್ರತಿಕ್ರಿಯಿಸ್ತಾ ತುಂಬಾ ನಿಧಾನವಾಗಿ ಚಲಿಸ್ತವೆ. ಆ ನಾಲ್ಕು ಮುಖ್ಯ ಚಲನೆಗಳು ಯಾವುವು ಅಂತ ಈಗ ನೋಡೋಣ. ದ್ಯುತಿ ಅನುಚಲನೆಗೆ ಇದೊಂದು ಬೆಸ್ಟ್ ಉದಾಹರಣೆ. ಗಿಡದ ಕಾಂಡ ಬೆಳಕಿರೋ ಕಡೆಗೆ ಬಾಗ್ತದೆ. ಯಾಕೆಂದ್ರೆ ಆಕ್ಸಿನ್ ಹಾರ್ಮೋನ್ ನೆರಳಿರೋ ಭಾಗದಲ್ಲಿ ಹೆಚ್ಚು ಶೇಖರಣೆಯಾಗಿ ಆ ಭಾಗದ ಕೋಶಗಳು ಬೇಗ ಬೇಗ ಬೆಳೆಯುವಂತೆ ಮಾಡುತ್ತೆ. ಇದ್ರಿಂದ ಕಾಂಡವೂ ಸಹ ಸಹಜವಾಗಿಯೇ ಬೆಳಕಿನ ಕಡೆಗೆ ಬಾಗ್ತದೆ. ನಾವು ಕಲಿತಿದ್ದನ್ನೆಲ್ಲ ಒಟ್ಟಿಗೆ ಸೇರಿಸೋ ಮೊದಲು ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಬೆಳವಣಿಗೆಯಿಂದ ಹಿಡಿದು ನಮ್ಮ ಭಾವನೆಗಳವರೆಗೆ ಎಲ್ಲವನ್ನೂ ಕಂಟ್ರೋಲ್ ಮಾಡೋ ಈ ಹಾರ್ಮೋನ್ಗಳೇ ಇಲ್ಲ ಅಂದಿದ್ರೆ ನಮ್ ಜೀವನ ಹೇಗಿರ್ತಿತ್ತು? ಜೀವನ ಸಾಧ್ಯನೇ ಇರ್ತಿತ್ತಾ? ಸರಿ, ನಾವು ಹಾರ್ಮೋನುಗಳ ಈ ಅದ್ಭುತ ಜಗತ್ತಿನಲ್ಲಿ ಒಂದು ರೌಂಡ್ ಹಾಕಿ ಬಂದಿದ್ದೇವೆ. ಹಾಗಾದ್ರೆ ಈ ಪಯಣದಿಂದ ನಾವು ಕಲಿತ ಪ್ರಮುಖ ಪಾಠಗಳೇನು? ಬನ್ನಿ, ಒಂದು ಸಣ್ಣ ರೀಕ್ಯಾಪ್ ಮಾಡೋಣ. ಈ ಚರ್ಚೆಯಿಂದ ನಾವು ನಾಲ್ಕು ಮುಖ್ಯ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ಮೊದಲನೆಯದಾಗಿ, ಹಾರ್ಮೋನುಗಳು ಪ್ರಾಣಿ, ಸಸ್ಯ ಎರಡಕ್ಕೂ ಜೀವನಾಡಿ. ಪ್ರಾಣಿಗಳಲ್ಲಿ ದೈಹಿಕ ಕ್ರಿಯೆಗಳನ್ನು ನಿರ್ವಹಿಸಿದರೆ, ಸಸ್ಯಗಳಲ್ಲಿ ಅವು ಬೆಳವಣಿಗೆಯನ್ನೇ ನಿರ್ದೇಶಿಸುತ್ತವೆ. ಅಷ್ಟೇ ಅಲ್ಲ, ಪರಿಸರಕ್ಕೆ ಪ್ರತಿಕ್ರಿಯಿಸಲು ಸಹಾಯ ಮಾಡುತ್ತವೆ. ಕೊನೆಯದಾಗಿ ಹೇಳಬೇಕೆಂದ್ರೆ, ನಮ್ಮ ದೇಹದಲ್ಲಿ ಅಥವಾ ಒಂದು ಸಸ್ಯದಲ್ಲಿ ನಡೆಯುವ ಪ್ರತಿಯೊಂದು ಸೂಕ್ಷ್ಮ ಕ್ರಿಯೆಯ ಹಿಂದೆ ಈ ಶಕ್ತಿಯುತ ರಾಸಾಯನಿಕ ಸಂದೇಶವಾಹಕಗಳಿವೆ. ಅವು ನಿಜವಾಗಿಯೂ ಜೀವನದ ಅದೃಶ್ಯ ವಾಸ್ತುಶಿಲ್ಪಿಗಳು. ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಕುತೂಹಲ ಮೂಡಿತೇ?